In the world full of uncertainties, ನಿಶ್ಚಿತವಾಗಿ ಹೋರಾಟ ಮಾಡೋದು ಹೇಗೆ ಸಂಪತ್ತಿನ ಒಂದು ಆಯಾಮದಲ್ಲಿ ಅನ್ನೋದನ್ನ ನೀವು ತಿಳಿಸ್ಕೊಡ್ತಾ ಇದ್ರಿ ಕಳೆದ ಸಂಚಿಕೆಯಲ್ಲಿ. ಮುಂದುವರೆದ ಭಾಗವಾಗಿ ಈ ಕುರಿತಾಗಿ ನಮ್ಮ ನಿಶ್ಚಿತ ಹೋರಾಟ ಯಾವಾಗ ಆರಂಭವಾದ್ರೆ ಉತ್ತಮ ಅನ್ನೋದನ್ನು, the sooner the better ಅನ್ನೋದನ್ನ ತಿಳಿಸ್ಕೊಟ್ರಿ. ಮೊದಲನೇ ಬರುವಂತಹ ಒಂದು ಸ್ಯಾಲರಿ ಸಂಬಳದಿಂದ ನಾವಿದನ್ನ ಆರಂಭ ಮಾಡಿದ್ರೆ ಮುಂದಿನ ದಿನಗಳು ಒಂದಷ್ಟು ಉಜ್ವಲವಾಗಿರೋದಂತೂ ನಿಸ್ಸಂಶಯವಾಗಿ ನಾವು ನೋಡಬಹುದು ಅಂತ. ಮುಂದುವರೆದು ಈ ಕುರಿತಾಗಿ ಇನ್ನಷ್ಟು ಒಂದಷ್ಟು ಉಪಯುಕ್ತಕರ ಮಾಹಿತಿಯನ್ನ ತಿಳಿಸ್ಕೊಡಿ.
ಅನಿಶ್ಚಿತತೆ ಅನ್ನುವಂಥ ಪದವನ್ನು ನೀವು ಬಹಳ ಸಮಂಜಸವಾಗಿ ಬಳಸಿದ್ದೀರಿ.
ಹ್ಮ್ ಹ್ಮ್
ಆದರೆ ಈ ಅನಿಶ್ಚಿತತೆ ಅಥವಾ ಅನ್ಸರ್ಟನಿಟಿ ಇದೆ, ಅದರಲ್ಲಿ ಒಂದಷ್ಟು ಸರ್ಟನಿಟಿ ಇದ್ದೇ ಇದೆ.
ಹ್ಮ್
ಏನು ಅಂತ ಹೇಳ್ಬಿಡ್ತೇನೆ. ಇಪ್ಪತ್ತ ಮೂರನೇ ವಯಸ್ಸಿಗೆ ವಿದ್ಯಾಭ್ಯಾಸ ಸಂಪೂರ್ಣ, ಇಪ್ಪತ್ತ ನಾಲ್ಕಕ್ಕೆ ಉದ್ಯೋಗ, ಇಪ್ಪತ್ತೆಂಟಕ್ಕೆ ಹಾ ನೋಡಿ ನಾನು ಹೇಳಲಿಲ್ಲ, ನೀವೇ ಹೇಳ್ಬಿಟ್ರಿ, ವಿವಾಹ, ಮೂವತ್ತೊಂದು ಮೊದಲನೆಯ ಮಗು, ಮೂವತ್ನಾಲ್ಕು ಎರಡನೆಯ ಮಗು, ಮೂವತ್ತೇಳು ಅಂದಾಗ ನೀವು ಮೂರನೇ ಮಗು ಅಂತ ಹೇಳಬಾರ್ದು, ಇದೇನು ಕರ್ನಾಟಕ ಮಕ್ಕಳ ಫ್ಯಾಕ್ಟ್ರಿ ಅಲ್ಲ, ಮೂವತ್ತೇಳಕ್ಕೆ ಸ್ವಂತ ಮನೆ ಆಯ್ತಲ್ಲ.
ಹ್ಮ್ ವಿವಾಹಾದಿ, ಹ್ಮ್ ಮನೆ, ಮಕ್ಕಳು, ಹ್ಮ್ ಎರಡನೇ ಮಗು, ಮನೆ, ಮಕ್ಕಳು, ಹಾ
ಮತ್ತು ನನ್ನ ಮಗುವಿನ ಹದಿನೆಂಟನೇ ವಯಸ್ಸು ಕಾಲೇಜು, ಮಗುವಿನ ಹದಿನೆಂಟನೇ ವಯಸ್ಸು ಕಾಲೇಜು. ಅದಾದ್ಮೇಲೆ ನನ್ನ ಅರವತ್ತನೇ ವಯಸ್ಸು ನಿವೃತ್ತಿ, ಇದರಲ್ಲೇನು ಡೌಟ್ ಇಲ್ಲ.
ರಿಟೈರ್ಮೆಂಟ್, ಹೌದು.
ಅರವತ್ತೈದು ಆಸ್ಪತ್ರೆ ದರ್ಶನ ಅಲ್ವಾ? ಎಲ್ಲರಿಗೂ ಗೊತ್ತಿರೋ ವಿಚಾರ, ಇದರಲ್ಲಿ ಯಾವ ಡೌಟು ಇಲ್ಲ. ನೀವು ಯಾರ ಹತ್ರನೇ ಮಾತಾಡಿ, ನಾನು ಹೇಳಿದ್ದು ಸತ್ಯ. ಅರವತ್ತೈದು ಇಲ್ಲ ಅರವತ್ತೆಂಟು ಆಗ್ಬೋದು ಅಷ್ಟೇನೆ
ಸೊ ಇದು ನಿಜವಾದಂಥ ಮೈಲ್ ಸ್ಟೋನ್ಸ್.
ಮೈಲ್ ಸ್ಟೋನ್.
ಹ್ಮ್
ಈ ರೀತಿ ನನ್ನ ಜೀವನದಲ್ಲಿ ಇಂತಹ ಘಟನೆಗಳು ಆಗುತ್ತೆ ಅಂತ ಗೊತ್ತಿದ್ದರೂ ಕೂಡ ನಾನು ಅದರ ಬಗ್ಗೆ ಯಾವುದೇ ಫೈನಾನ್ಷಿಯಲ್ ಪ್ಲಾನಿಂಗ್ ಅನ್ನು ಮಾಡದೇ ಇರುವುದು ಒಂದು ದೊಡ್ಡ ಅಪರಾಧ. ನನಗೆ ಬಹಳ ಜನ ಬಂದು ಹೇಳ್ತಾರೆ, ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸಲಾರ ಅಂತ ಹೇಳಿದ್ಯಾರಿಗೆ?
ಹ್ಮ್
ಹಸುಗಳಿಗೆ.
ಹ್ಮ್
ಯಾಕಂದ್ರೆ ಹಸು ಹುಲ್ಲು ತಿಂತದ, ನಾವು ಅನ್ನ ಊಟ ಮಾಡ್ತೇವೆ. ಹುಟ್ಟಿಸಿದ ವ್ಯಕ್ತಿಗೆ ಅನ್ನ ಕೊಡಲಾರದೆ ಕೊಡದೇ ಇರಲ್ಲ ಅಂತ ಹೇಳಿಲ್ಲ ದೇವರು. ಮನುಷ್ಯ ಬುದ್ಧಿಜೀವಿ, ಅವನು ಅವನ ಜೀವನವನ್ನು ಅವನೇ ಪ್ಲಾನಿಂಗ್ ಮಾಡಬೇಕು ನಿನ್ನ ಬುದ್ಧಿವಂತಿಕೆಯಿಂದ ಅಂತ ದೇವರು ಬಿಟ್ಟಿದ್ದಾನೆ.
ಹ್ಮ್
ಅದನ್ನು ಬಿಟ್ಟು ನಾವು ಹೀಗೆ ದೇವರು ನನ್ನನ್ನು ನೋಡ್ಕೊಳ್ತಾನೆ ಅಂತಂದ್ರೆ ಅದು ದೇವರಿಗೆ ನಾವು ಮಾಡ್ತಿರುವಂತ ಅಪಮಾನ ಆಗುತ್ತೆ.
ಹ್ಮ್
ನಾನು ಹಿಂದಿನ ದಿನಗಳಲ್ಲಿ ಯಾಕೋ ಬರ್ತಿಲ್ಲ ಅದು, ವೃತ್ತಪತ್ರಿಕೆಗಳಲ್ಲಿ ವಾಚಕರ ವಾಣಿಯಲ್ಲಿ ಒಂದು ವಿಷಯವನ್ನು ನೋಡ್ತಾ ಇದ್ದೆ.
ಹ್ಮ್
ಏನು ಅಂತಂದ್ರೆ ಹಾಕ್ತಾ ಇದ್ರು, ನನ್ನ ಹೆಸರು ಸುರೇಶ, ನನ್ನ ಮಗ ರಮೇಶ, ಈಗ ಅವನಿಗೆ ಹದಿನೆಂಟು ವರ್ಷ, ಬಹಳ ಬುದ್ಧಿವಂತ ಇದ್ದಾನೆ, ಇಂಜಿನಿಯರಿಂಗ್ ಕಾಲೇಜ್ ಸೀಟ್ ಸಿಕ್ಕಿದೆ, ದುಡ್ಡಿಲ್ಲ, ದಯವಿಟ್ಟು ನನ್ನ ಬ್ಯಾಂಕಿನ ಅಕೌಂಟಿಗೆ ಹಣವನ್ನು ಹಾಕು ಅಂತ ಯಾರಾದರೂ ಹಾಕಿದ್ರೆ ನನಗೆ ಕೆಂಡದಂತ ಕೋಪ ಬರ್ತಾ ಇತ್ತು.
ಸಲಹೆ
ಯಾಕಂದ್ರೆ ಮಗ ಹುಟ್ಟುವಾಗಲೇ ಗೊತ್ತಿಲ್ವಾ ಹದಿನೆಂಟು ವರ್ಷದ ಮೇಲೆ ಇಂಜಿನಿಯರಿಂಗ್ ಕಾಲೇಜ್ ಹೋಗ್ತಾನೆ ಅಂತ? ಮಗ ಒಂದು ವರ್ಷ ಇರುವಾಗ ಮೇ ಅಂತ ಅಳ್ತಿದ್ನಲ್ಲ, ಅವಾಗ ಏನ್ ಹೇಳ್ತಿದ್ದ ಅಂತಂದ್ರೆ ಇಂಜಿನಿಯರಿಂಗ್ ಕಾಲೇಜ್ ಹೋಗ್ತೀನಿ, ದುಡ್ಡು ರೆಡಿ ಮಾಡು ಅಂತ. ಇಷ್ಟೆಲ್ಲ ಇದ್ದರೂ ಕೂಡ ಮಗನಿಗೆ ಹದಿನೆಂಟು ವರ್ಷಕ್ಕೆ ನನ್ನ ಹತ್ರ ದುಡ್ಡಿಲ್ಲ ಅಂತಂದ್ರೆ ದೇವ್ರ ತಪ್ಪ, ನಮ್ ತಪ್ಪ?
ನಮ್ಮದೇ.
ಇಂದಿನ ದಿನಗಳಲ್ಲಿ ಬಹುಶಃ ವೃತ್ತಪತ್ರಿಕೆಯವರೇ ಅದನ್ನು ಹಾಕ್ತಾ ಇಲ್ಲ ಅಂತ ಊಹಿಸ್ಕೊಳ್ತೇನೆ. ಯಾಕಂತಂದ್ರೆ ಆ ವಾಚಕರ ವಾಣಿ ಕಾಣ್ತಾ ಇಲ್ಲ. ಇಲ್ಲಿ ಇನ್ನೂ ಒಂದು ಇಂಟ್ರೆಸ್ಟಿಂಗ್ ವಿಚಾರವನ್ನು ನೀವು ಮನಗಾಣಬೇಕು. ಅಕಸ್ಮಾತು ನೀವೇನಾದರೂ ಇಂತಹ ವ್ಯಕ್ತಿಗೆ ದಯವನ್ನು ಪಾಲಿಸಿ ಒಂದಷ್ಟು ಹಣವನ್ನು ಬ್ಯಾಂಕಿನಲ್ಲಿ ಹಾಕ್ತೀರಿ ಅಂತಂದ್ರೆ ಆ ವ್ಯಕ್ತಿ ಪಾಠವನ್ನು ಕಲಿಯುವುದಿಲ್ಲ. ಮುಂದೆ ಐದು ವರ್ಷ ಬಿಟ್ಟಾಕ್ತಾನೆ, ನನ್ನ ಹೆಸರು ಸುರೇಶ, ನಾನೀಗ ಎರಡನೇ ಮದುವೆ ಆಗ್ಬೇಕಂತಿದ್ದೇನೆ, ದಯವಿಟ್ಟು ಬ್ಯಾಂಕಿಗೆ ಹಣವನ್ನು ಹಾಕು.
ಹ್ಮ್ ಹ್ಮ್ ಹ್ಮ್
ಇದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಆದ್ದರಿಂದ ನಮ್ಮ ಜೀವನದಲ್ಲಿ ಆಗುವಂತಹ ಘಟನೆಗಳಿಗೆ ಹಣವನ್ನು ಜೋಡಿಸಿಟ್ಟುಕೊಳ್ಳುವುದು ನಮ್ಮ ಜವಾಬ್ದಾರಿ ಆಗುತ್ತದೆ ವಿನಃ ಅದರಲ್ಲಿ ಸರಕಾರದ ಪಾತ್ರ ಇಲ್ಲ ಮತ್ತು ದೇವರ ಪಾತ್ರ ಇಲ್ಲ.
ಹ್ಮ್
ದೇವರು ಬೇಕಾದ ಬುದ್ಧಿವಂತಿಕೆಯನ್ನು ನಿಮಗೆ ಕೊಟ್ಟಿದ್ದಾನೆ, ಉದ್ಯೋಗವನ್ನು ಕೊಟ್ಟಿದ್ದಾನೆ, ಒಳ್ಳೆ ಒಳ್ಳೆಯ ಬಿಸ್ನೆಸ್ಸನ್ನು ಮಾಡಲಿಕ್ಕೆ ಬೇಕಾದಂತಹ ನೈಪುಣ್ಯತೆಗಳನ್ನು ನಿಮಗೆ ಕೊಟ್ಟಿದ್ದಾನೆ. ಅದನ್ನು ನಡೆಸ್ಕೊಂಡು ಹೋಗೋದು ನಿಮ್ಮ ಕೆಲಸ ಆಗುತ್ತೆ.
ಅಂದ್ರೆ ಮನುಷ್ಯ ತನಗಿರುವಂಥ ವಿದ್ಯೆ, ವಿವೇಕ, ತರ್ಕ, ಜ್ಞಾನ ಇವೆಲ್ಲವನ್ನ ಬಳಸಿ ಪ್ಲಾನಿಂಗ್, ಇದು ಮನುಷ್ಯನಿಗಿರುವಂಥ ಹಾ.
ಫೈನಾನ್ಷಿಯಲ್ ಪ್ಲಾನಿಂಗ್ ಆಗಬೇಕು.